ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ Chrome ಬ್ರೌಸರ್ನ ಹಿಡನ್ ಟ್ರಿಕ್ ಬಗ್ಗೆ ತಿಳಿಸ್ಕೊಡ್ತೀನಿ. Chrome ಬ್ರೌಸರ್ನಲ್ಲಿರುವಂಥ ಒಂದು ಸೆಟ್ಟಿಂಗನ್ನು ಆನ್ ಮಾಡೋ ಮೂಲಕ ನಿಮ್ಮ ಮೊಬೈಲ್ನ ಬ್ಯಾಟ್ರಿಯನ್ನು ನೀವು ಸೇವ್ ಮಾಡ್ಬೋದು. 2 ದಿನ 3 ದಿನ ತನಕ ನಿಮ್ಮ ಬ್ಯಾಟ್ರಿ ಬರುತ್ತೆ. ನೀವು ಫುಲ್ ಚಾರ್ಜ್ ಒಮ್ಮೆ ಮಾಡಿದರೆ 2 ದಿನ 3 ದಿನ ನಿಮಗೆ ಬ್ಯಾಟ್ರಿ ಖಾಲಿನೇ ಆಗೋಲ್ಲ. ನಿಮಗೆ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಇಲ್ಲೇ ತನಕ ನೀವು Chrome ಬ್ರೌಸರನ್ನು ಕೇವಲ ನೀವು ಸರ್ಚ್ ಮಾಡೋಕ್ಕೆ ಗೂಗಲಲ್ಲಿ ಏನಾದರೂ ಸರ್ಚ್ ಮಾಡೋಕ್ಕೆ ಮಾತ್ರ ಯೂಸ್ ಮಾಡ್ತಿದ್ರಿ. ಬಟ್ ನೀವು ಇಲ್ಲಿ Chrome ಬ್ರೌಸರ್ನಲ್ಲಿರುವಂಥ ಒಂದು ಹಿಡನ್ ಸೆಟ್ಟಿಂಗನ್ನು ಅಲೋ ಮಾಡೋ ಮೂಲಕ ನಿಮ್ಮ Chrome browser ಮೂಲಕ ನಿಮ್ಮ ಮೊಬೈಲ್ನ ಬ್ಯಾಟ್ರಿಯನ್ನು ನೀವು ಸೇವ್ ಮಾಡ್ಕೋಬೋದು. ಹೌದು, ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಬಂದುಬಿಟ್ಟು ಬೇಗನೆ ಖಾಲಿ ಆಗ್ತಿದ್ರೆ ಈ ಒಂದು ಸೆಟ್ಟಿಂಗನ್ನು ಅಲೋ ಮಾಡಿದ ನಂತರ ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಬಂದುಬಿಟ್ಟು 48 ಗಂಟೆ ಬರುತ್ತೆ, ಅಂದರೆ 2 ದಿನ ಬರುತ್ತೆ. ಹಾಗಾದರೆ ಸೆಟ್ಟಿಂಗ್ ಯಾವುದು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾರ ಮೊಬೈಲೆಲ್ಲ ಬೇಗನೆ ಬ್ಯಾಟ್ರಿ ಖಾಲಿ ಆಗ್ತಿದೆ, ಸೊ ಅವರು ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ಕೊನೆ ತನಕ ನೋಡಿ. ಫ್ರೆಂಡ್ಸ್, ಮೊದಲದಾಗಿ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೀವು ಲೈಕ್ ಮಾಡಿದರೆ ಇದೇ ರೀತಿ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಲೈಕ್ ಮಾಡಿ. ಅದೇ ರೀತಿಯಲ್ಲಿ ಫ್ರೆಂಡ್ಸ್, ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಕೆಪಾಸಿಟಿ ಎಷ್ಟು ಪ್ರತಿಯೊಬ್ಬರು ಈ ರೀತಿಯಾಗಿ ಕಮೆಂಟ್ ಮಾಡಿ. ಒಂದು ವೇಳೆ ನಿಮಗೆ 5000 mAh ಆದರೆ 5000 mAh ಅಂತ ಹಾಕಿ, ಇಲ್ಲ ಅಂತ ಹೇಳಿದ್ರೆ 4000 mAh ಆದರೆ 4000 mAh ಅಂತ ಪ್ರತಿಯೊಬ್ಬರು ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಕೆಪಾಸಿಟಿಯನ್ನು ಈ ರೀತಿಯಾಗಿ ಸೆಂಡ್ ಮಾಡಿ. ಅದೇ ರೀತಿಯಲ್ಲಿ ಯಾರೆಲ್ಲ ಹೊಸಬರಾಗಿ ನೋಡ್ತಿದ್ದೀರಿ ಪ್ರತಿಯೊಬ್ಬರು ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬೆಲ್ಲನ್ನು ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಮುಂದೆ ವಿಡಿಯೋ ಹಾಕಿದಾಗ ನಿಮಗೆ ಮೊದಲೇ ಬಂದು ತಲುಪುತ್ತೆ. ಫ್ರೆಂಡ್ಸ್, ಮೊದಲದಾಗಿ ನಿಮಗೆ ಇವಾಗ Chrome ಬ್ರೌಸರ್ನ ಒಂದು ಹಿಡನ್ ಸೆಟ್ಟಿಂಗ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಸೆಟ್ಟಿಂಗ್ ಮೂಲಕ ನಿಮ್ಮ ಮೊಬೈಲ್ನ ಬ್ಯಾಟ್ರಿಯನ್ನು ನೀವು 2 ದಿನ ತನಕ ಬರುವಾಗ ಮಾಡ್ಬೋದು, ಅಂದರೆ 48 ಗಂಟೆ ತನಕ ಬರುವಾಗ ಮಾಡ್ಬೋದು. ಯಾವ ರೀತಿ ನೀವು ಯಾವ ಸೆಟ್ಟಿಂಗ್ ಮಾಡಬೇಕು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ನಿಮಗೊಂದು ಬೋನಸ್ ಸೆಟ್ಟಿಂಗ್ ಕೂಡ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವೀಡಿಯೋನ ಕೊನೆ ತನಕ ನೋಡ್ತೀರಿ ಅವರಿಗೊಂದು ಬೋನಸ್ ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ. ಅದು ಕೂಡ ನಿಮಗೆ ವೆರಿ ವೆರಿ ಯೂಸ್ಫುಲ್ ಆಗುತ್ತೆ. ಮೊದಲನೇದಾಗಿ ನಿಮ್ಮ Chrome ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಗೈಸ್, Chrome ಬ್ರೌಸರ್ನ ಓಪನ್ ಮಾಡಿದ ನಂತರ ಟಾಪಲ್ಲಿ ಇಲ್ಲಿ 3 ಡಾಟ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸೆಟ್ಟಿಂಗ್ ಬರುತ್ತೆ, ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಿಮಗೆ ಇವತ್ತಿನ ವಿಡಿಯೋದಲ್ಲಿ Chrome ಬ್ರೌಸರ್ನಲ್ಲಿರುತ್ತೆ ಯೂನಿಕ್ ಸೆಟ್ಟಿಂಗ್ ಅಂತ ತಿಳಿಸ್ಕೊಡ್ತೀನಿ. ಈ ಎಲ್ಲ ಸೆಟ್ಟಿಂಗ್ ಮಾಡಿದರೆ ನಿಮಗೆ ಖಂಡಿತವಾಗಿ ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಬಂದುಬಿಟ್ಟು 48 ಗಂಟೆ ತನಕ ಬರುತ್ತೆ. ಮೊದಲನೇದಾಗಿ ಸೆಟ್ಟಿಂಗಲ್ಲಿ ನಿಮಗೆ ಫಸ್ಟ್ ಆಪ್ಷನ್ ಬರುತ್ತೆ, ಇಲ್ಲಿ ಸಿಂಕ್ರನೈಸ್ ಅಂತ ನೋಡ್ಬೋದು. ಇಲ್ಲಿ ನಿಮ್ಮದು ಬೈ ಡಿಫಾಲ್ಟ್ ಆಗಿ ಇಲ್ಲಿ ಆನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಮಾಡಬೇಕಾಗಿರೋದು ಸಿಂಕ್ರನೈಸ್ ಎವ್ರಿಥಿಂಗ್ ಅಂತ ಇರುತ್ತೆ. ಇದು ನಿಮ್ಮದು ಬೈ ಡಿಫಾಲ್ಟ್ ಆಗಿ Chrome ಬ್ರೌಸರಲ್ಲಿ ಆನ್ ಇರುತ್ತೆ. ಆನ್ ಇದ್ದಾಗ ಏನಾಗುತ್ತೆ, ನಿಮಗೆ ಇಲ್ಲಿ ಕೆಳಗಡೆ ಏನಲ್ಲಿದೆ ಹಿಸ್ಟ್ರಿ ಇರ್ಬೋದು, ಪಾಸ್ವರ್ಡ್ ಇರ್ಬೋದು, reading list, open tab, setting, payment history, address ಎಲ್ಲವೂ ಕೂಡ, ಲೊಕೇಶನು ಎಲ್ಲ ಕೂಡ ಟ್ರ್ಯಾಕ್ ಆಗ್ತಿರುತ್ತೆ, ಅಂದರೆ ಸಿಂಕ್ರನೈಸ್ ಆಗ್ತಿರುತ್ತೆ ನಿಮ್ಮ ಜಿಮೇಲ್ ಅಡ್ರೆಸ್ಗೆ. ಹಾಗಾಗಿ ಇದು ಸಿಂಕ್ರನೈಸ್ ಆಟೋಮೆಟಿಕ್ ಆಗ್ತಿದೆ ಅಂತ ಹೇಳಿದ್ರೆ ಇದು ಬೇಗನೆ ನಿಮ್ಮ ಬ್ಯಾಟ್ರಿಯನ್ನು ಕನ್ಸ್ಯೂಮ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ನೀವು ಇಲ್ಲಿ ಆಫ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಆಫ್ ಮಾಡಿದ ನಂತರ ನೆಕ್ಸ್ಟ್ ಇಲ್ಲಿ ಕೆಳಗಿಲ್ಲಿ ಟಿಕ್ ಇದೆಯಲ್ಲ, ಇದೆಲ್ಲವನ್ನು ಈ ರೀತಿಯಾಗಿ ಒನ್ ಬೈ ಒನ್ ಇಲ್ಲಿ ಅನ್ಟಿಕ್ ಮಾಡ್ಕೊಳ್ಳಿ. ಇವಾಗ ನಿಮಗೆ Chrome ಬ್ರೌಸರ್ನಿಂದ ನಿಮ್ಮ ಬ್ಯಾಟ್ರಿ ಎಷ್ಟು ಖಾಲಿ ಆಗ್ತಿದೆ ಅದೆಲ್ಲ ಕೂಡ ಸೇವ್ ಆಗುತ್ತೆ. ಈ ರೀತಿಯಾಗಿ ನೀವು ಇಲ್ಲಿ ಇದನ್ನು ಸಿಂಕ್ರನೈಸನ್ನು ಮೊದಲೇದಾಗಿ ಇಲ್ಲಿ ಆಫ್ ಮಾಡ್ಕೋಬೇಕಾಗುತ್ತೆ. ಆಫ್ ಮಾಡಿದ ನಂತರ ನೆಕ್ಸ್ಟ್ ಇಲ್ಲಿ ಸಿಂಪಲಾಗಿ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಹೋಗಿ. ಇದು ಒಂದನೇ ಸೆಟ್ಟಿಂಗು. ಇದಾದ ನಂತರ ಎರಡನೇ ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಕೊನೆ ತನಕ ನೋಡಿದವರಿಗೆ ಒಂದು ಬೋನಸ್ ಟಿಪ್ಸ್ ತಿಳಿಸ್ಕೊಡ್ತೀನಿ, ಅದು ಕೂಡ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಎರಡನೇ ಸೆಟ್ಟಿಂಗಲ್ಲಿ ಸ್ವಲ್ಪ ಕೆಳಗೆ ಬಂದಾಗ ಇಲ್ಲಿ ನೋಟಿಫಿಕೇಶನ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ನೋಟಿಫಿಕೇಶನ್ ಬಂದುಬಿಟ್ಟು ನಿಮಗೆ ತುಂಬ ಕಿರಿಕಿರಿ ಮಾಡುವಂಥ ವಿಚಾರ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ Chrome browser ನಿಮಗೆ ಹಲವಾರು ರೀತಿಯಿಂದ ನೋಟಿಫಿಕೇಷನನ್ನು ಕಳಿಸ್ತಿರುತ್ತೆ. ಕೆಲವೊಮ್ಮೆ ನಿಮಗೆ ಅಡಲ್ಟ್ ಕಂಟೆಂಟ್ ಇರುವಂಥ ನೋಟಿಫಿಕೇಷನ್ ಕೂಡ ಕಳಿಸ್ತಿರುತ್ತೆ. ಆವಾಗ ನಿಮಗೆ ಯಾರು ನೋಡಿದರೆ ನಿಮ್ಗೊಂಥರ ರೀತಿಯಲ್ಲಿ ಮುಜುಗರ ಆಗುವಂಥ ಸಂಗತಿ ಆಗುತ್ತೆ. ಸೊ ಹಾಗಾಗಿ ನೀವು ಮಾಡಬೇಕಾಗಿರೋದು ಇಲ್ಲಿ ನೋಡ್ಬೋದು, Chrome ಬ್ರೌಸರಲ್ಲಿ ನೋಟಿಫಿಕೇಷನ್ ಆನ್ ಮಾಡಿದರೆ ನೋಡ್ಬೋದು ನಿಮಗೆ ಯಾವ ರೀತಿಯಲ್ಲಿ ನೋಟಿಫಿಕೇಷನ್ ಇದು ಕಳಿಸುತ್ತೆ. ಇಲ್ಲಿ ನೋಡ್ಬೋದು ಎಲ್ಲ ಕೂಡ ಇಲ್ಲಿ ಆನ್ ಇದೆ. ನೋಡ್ಬೋದು ಇಲ್ಲಿ ಡೌನ್ಲೋಡ್ ಇರ್ಬೋದು, ಕಂಟೆಂಟ್ ಸಜೆಷನ್ ಇರ್ಬೋದು. ಈ ಕಂಟೆಂಟ್ ಸಜೆಷನ್ ಬಂದುಬಿಟ್ಟು ನಿಮಗೆ ಬೇರೆ ಬೇರೆ ರೀತಿಯಂಥ ಕಂಟೆಂಟನ್ನು ಆಟೋಮೆಟಿಕ್ಕಾಗಿ ಸಜೆಷನ್ ಮಾಡ್ತಿರುತ್ತೆ. ಅಂದರೆ ನಿಮ್ಮ ಮೊಬೈಲ್ನ ನೋಟಿಫಿಕೇಷನ್ ಬಾರಲ್ಲಿ ಪದೇ ಪದೇ Chrome ಬ್ರೌಸರಿಂದ ನೋಟಿಫಿಕೇಷನ್ ಬರ್ತಿರುತ್ತೆ. ನೋಟಿಫಿಕೇಷನ್ ಬರ್ತಿದೆ ಅಂತ ಹೇಳಿದ್ರೆ ನಿಮ್ಮ ಬ್ಯಾಟ್ರಿ ಅದು ಕನ್ಸ್ಯೂಮ್ ಮಾಡ್ತಾ ಹೋಗುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಲ್ಲಿ ಮೊದಲದಾಗಿ ಅಲೋ ನೋಟಿಫಿಕೇಷನಲ್ಲಿ ಆಫ್ ಮಾಡಬೇಕಾಗುತ್ತೆ. ಇವಾಗ ನಿಮಗೆ Chrome ಬ್ರೌಸರಲ್ಲಿ ಯಾವುದೇ ರೀತಿಯಲ್ಲಿ ನೋಟಿಫಿಕೇಷನ್ ಬರಲ್ಲ, ಇದರಿಂದ ನಿಮಗೆ ಕಿರಿಕಿರಿ ಆಗಲ್ಲ, ಜೊತೆಗೆ ನಿಮ್ಮ ಬ್ಯಾಟ್ರಿ ಸೇವ್ ಆಗುತ್ತೆ, ಜೊತೆಗೆ ನಿಮ್ಮ ಮೊಬೈಲ್ನ ಇಂಟರ್ನೆಟ್ ಕೂಡ ಸೇವ್ ಆಗುತ್ತೆ. ಹಾಗಾಗಿ ಎರಡನೇ ಸೆಟ್ಟಿಂಗಲ್ಲಿ ನೋಟಿಫಿಕೇಷನ್ನ ಇಲ್ಲಿ ಆಫ್ ಮಾಡ್ಕೊಳ್ಳಿ. ಇದನ್ನು ಆನ್ ಮಾಡಿ ನಿಮಗೆ ಯಾವುದೇ ರೀತಿಯಲ್ಲಿ ಬೆನಿಫಿಟ್ ಇಲ್ಲ. ಸೊ ಹಾಗೆ ಇದನ್ನು ಆಫ್ ಮಾಡ್ಕೊಳ್ಳಿ. ಮೂರನೇ ಸೆಟ್ಟಿಂಗಲ್ಲಿ ವೆರಿ ವೆರಿ ಇಂಪಾರ್ಟೆಂಟು. ಇದನ್ನು ನೀವು ಎನೇಬಲ್ ಮಾಡಿದರೆ ಈ ಒಂದೇ ಸೆಟ್ಟಿಂಗಿಂದ 50% ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಸೇವ್ ಆಗುತ್ತೆ. ಸ್ಪೆಷಲಾಗಿ ನೀವು Chrome ಬ್ರೌಸರ್ನ ಏನೆಲ್ಲ ಯಾವುದೆಲ್ಲ ಕಾರಣದಿಂದ ಯೂಸ್ ಮಾಡ್ತಿರ್ತೀರಿ, ಬ್ರೌಸ್ ಮಾಡ್ತಿರ್ತೀರಿ, ಡೌನ್ಲೋಡ್ ಮಾಡ್ತಿರ್ತೀರಿ, ಏನು ಇಮೇಜ್ ಸರ್ಚ್ ಮಾಡ್ತೀರಿ ಅಥವಾ ಬೇರೆ ಏನೋ ಸರ್ಚ್ ಮಾಡ್ತಿರ್ತೀರಿ, ಎಲ್ಲ ಟೈಮಲ್ಲಿ ಹೆಲ್ಪ್ ಆಗುತ್ತೆ. ಇಲ್ಲಿ ಥೀಮ್ ಅಂತ ಇದೆಯಲ್ಲ, ಥೀಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಿಸ್ಟಮ್ ಡಿಫಾಲ್ಟ್ ಅಂತ ಇರುತ್ತೆ. ಸಿಸ್ಟಮ್ ಡಿಫಾಲ್ಟ್ ಅಂತ ಹೇಳಿದ್ರೆ ಸಿಸ್ಟಮಲ್ಲಿ ನೀವು ಡಾರ್ಕ್ ಮಾಡಿದರೆ ಡಾರ್ಕ್ ಆಗುತ್ತೆ, ಲೈಟ್ ಮಾಡಿದ್ರೆ ಲೈಟ್ ಮೋಡ್ ಆಗುತ್ತೆ. ಇವಾಗ ನೀವು ಮಾಡಬೇಕಾಗಿರೋದು ಇಲ್ಲಿ ಡಾರ್ಕ್ ಮೋಡನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇವಾಗ ನಿಮ್ಮ ಮೊಬೈಲ್ನಲ್ಲಿ ನೀವು Chrome ಬ್ರೌಸರ್ನ ಎಷ್ಟು ಯೂಸ್ ಮಾಡ್ತೀರಿ, ಆವಾಗ ನಿಮಗೆ ಇಲ್ಲಿ ತನಕ ಎಷ್ಟು ಬ್ಯಾಟ್ರಿ ಕನ್ಸ್ಯೂಮ್ ಆಗ್ತಿತ್ತು ಅದರ 50% ಮಾತ್ರ ಕನ್ಸ್ಯೂಮ್ ಆಗುತ್ತೆ. ಏನಕ್ಕೆ ಡಾರ್ಕ್ ಮೋಡು ನಿಮ್ಮ ಬ್ಯಾಟ್ರಿನ ಸೇವ್ ಮಾಡುತ್ತೆ. ಇದರ ಜೊತೆಗೆ ನೀವು ಕೊನೆ ತನಕ ಇಲ್ಲೇ ತನಕ ನೋಡಿದ್ರಿ ಅಂತ ಹೇಳಿದ್ರೆ ನಿಮಗೊಂದು ಬೋನಸ್ ಟಿಪ್ಸನ್ನು ಕೊಡ್ತೀನಿ. ಬೋನಸ್ ಟಿಪ್ಸ್ ಅಂತ ಹೇಳಿದ್ರೆ ನಿಮಗೆ Chrome ಬ್ರೌಸರ್ ಯಾವ ರೀತಿ ನಿಮ್ಮ ಮೊಬೈಲ್ನ ಬ್ಯಾಟ್ರಿನ ಖಾಲಿ ಮಾಡ್ತಿತ್ತು, ಇದೇ ರೀತಿ ನೀವು ಇನ್ಸ್ಟಾಲ್ ಮಾಡಿರುವಂಥ ಹಲವಾರು ಅಪ್ಲಿಕೇಶನ್ ನಿಮ್ಮ ಮೊಬೈಲ್ನ ಬ್ಯಾಟ್ರಿನ ಖಾಲಿ ಮಾಡ್ತಿರುತ್ತೆ. ಬಟ್ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗಲ್ಲ. ಜೊತೆಗೆ ಯಾವ ಅಪ್ಲಿಕೇಶನ್ ಜಾಸ್ತಿ ಕನ್ಸ್ಯೂಮ್ ಮಾಡ್ತಿದೆ ಅದ್ರ ಬಗ್ಗೆ ನಿಮ್ಗೆ ಕೂಡ ಗೊತ್ತಾಗಲ್ಲ. ಅದಕ್ಕೆ ನಿಮಗೊಂದು ಈಸಿಯಾದ ಟ್ರಿಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಚಿಕ್ಕ ಅಪ್ಲಿಕೇಶನ್ ಡೌನ್ ಮಾಡ್ಕೋಬೇಕಾಗುತ್ತೆ. ಈ ಅಪ್ಲಿಕೇಶನ್ ಒಮ್ಮೆ ಯೂಸ್ ಮಾಡಿದ ನಂತರ ಬೇಕಾದ್ರೆ ನೀವು ಡಿಲೀಟ್ ಕೂಡ ಮಾಡ್ಕೋಬೋದು. ಇದು ನಿಮಗೆ ನಿಮ್ಮ ಮೊಬೈಲ್ ಇರುವಂಥ ಎಲ್ಲ ಅಪ್ಲಿಕೇಶನನ್ನು ಇದು ಸ್ಟಾಪ್ ಮಾಡುತ್ತೆ. ಸ್ಟಾಪ್ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಬಂದುಬಿಟ್ಟು 48 ಗಂಟೆ ತನಕ ಬರುತ್ತೆ. ಯಾಕಂತ ಹೇಳಿದ್ರೆ ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಬೇಗನೆ ಖಾಲಿ ಆಗ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ ನಿಮ್ಮ ಮೊಬೈಲ್ ಇರುವಂಥ ಅಪ್ಲಿಕೇಶನು. ಹಾಗಾಗಿ ಇದು ಏನು ಮಾಡುತ್ತೆ ಅಂದರೆ ಅಪ್ಲಿಕೇಶನು ನಿಮ್ಮ ಮೊಬೈಲಲ್ಲಿ ಯಾವುದೆಲ್ಲ ಅಪ್ಲಿಕೇಶನು ಬ್ಯಾಟ್ರಿಯನ್ನು ಕನ್ಸ್ಯೂಮ್ ಮಾಡ್ತಿದೆ ಅದೆಲ್ಲವನ್ನು ಸಿಂಗಲ್ ಕ್ಲಿಕ್ನಲ್ಲಿ ಸ್ಟಾಪ್ ಮಾಡುತ್ತೆ. ಸಿಂಪಲ್ ಆಗಿ ಇಲ್ಲಿ ಆ ಒಂದು ಪ್ಲೇ ಬಟನ್ ಇದೆಯಲ್ಲ ರೈಟ್ ಸೈಡಲ್ಲಿ, ಆ ಪ್ಲೇ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಮೊಬೈಲ್ ಇರುವಂಥ ಯಾವುದೆಲ್ಲ ರನ್ನಿಂಗ್ ಅಪ್ಲಿಕೇಶನ್ ಬ್ಯಾಟ್ರಿನ ಕನ್ಸ್ಯೂಮ್ ಮಾಡ್ತಿತ್ತು ಎಲ್ಲವನ್ನು ಕ್ಲೋಸ್ ಮಾಡ್ತಿದೆ. ನೀವು ಟಾಪಲ್ಲಿ ನೋಡ್ಬೋದು ಕ್ಲೋಸಿಂಗ್ ಆ್ಯಪ್ಸ್ ಅಂತಿದೆ. ಜೊತೆಗೆ ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು ಲೈಟ್ ಕೂಡ ಬ್ಲಿಂಕ್ ಆಗ್ತಿದೆ. ಅಂತೇಳಿದ್ರೆ ಒನ್ ಬೈ ಒನ್ ಎಲ್ಲ ಅಪ್ಲಿಕೇಶನ್ಗಳನ್ನು ಕ್ಲೋಸ್ ಮಾಡ್ತಿದೆ. ನೀವು ಹೋಮ್ ಪೇಜಲ್ಲಿ ನೀವು ನೋಡಿರ್ಬೋದು 44 ಅಪ್ಲಿಕೇಶನ್ ರನ್ ಆಗ್ತಿತ್ತು, ಅಂದರೆ ಬ್ಯಾಟ್ರಿಯನ್ನು ಖಾಲಿ ಮಾಡ್ತಿತ್ತು. ಇವಾಗ ನೋಡ್ಬೋದು ಒನ್ ಬೈ ಒನ್ ಎಲ್ಲ ಅಪ್ಲಿಕೇಶನ್ಗಳನ್ನು ಇದು ಕ್ಲೋಸ್ ಮಾಡುತ್ತೆ. ಸಿಂಪಲ್ಲಾಗಿ ಒನ್ ಟಚ್ಚಲ್ಲಿ ಇದು ನೀವು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರುವಂಥ ಎಲ್ಲ ಅಪ್ಲಿಕೇಶನ್ನ ಕ್ಲೋಸ್ ಮಾಡ್ಬೋದು, ಆಟೋಮೆಟಿಕ್ಕಾಗಿ ಕ್ಲೋಸ್ ಮಾಡುತ್ತೆ. ನಿಮಗೆ ಗೊತ್ತಿದ್ದಂಗೆ ಮೊಬೈಲ್ನ ಬ್ಯಾಟ್ರಿ ಬೇಗನೆ ಖಾಲಿ ಆಗ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ಅಪ್ಲಿಕೇಶನ್ಗಳು ಮುಖ್ಯ ಕಾರಣ ಆಗಿರುತ್ತೆ. ಹಾಗಾಗಿ ನೀವು ಈ ಅಪ್ಲಿಕೇಶನ್ ಮೂಲಕ ಎಲ್ಲ ಅಪ್ಲಿಕೇಶನನ್ನು ಸ್ಟಾಪ್ ಮಾಡ್ಬೋದು. ನೋಡ್ಬೋದು ಇವಾಗ ಎಲ್ಲ ಅಪ್ಲಿಕೇಶನ್ ಸ್ಟಾಪ್ ಮಾಡಿದೆ. ನೋಡ್ಬೋದು ಟಾಪಲ್ಲಿ ನೋಡ್ಬೋದು ಲಾಂಚ್ಡ್ ಆ್ಯಪಲ್ಲಿ 0 ಅಂತ ಇದೆ, ಆವಾಗ 44 ಇತ್ತು, ಇವಾಗ 0 ಇದೆ ಅಂತ ಹೇಳಿದ್ರೆ ಎಲ್ಲ ಅಪ್ಲಿಕೇಶನನ್ನು ಇದು ಸ್ಟಾಪ್ ಮಾಡಿದೆ. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಹಾಗೆ ನಿಮಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಡಿಲೀಟ್ ಕೂಡ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋ ಬೇಕಿದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ಯೂಸ್ಫುಲ್ ಆದರೆ ಪ್ರತಿಯೊಬ್ಬರು ಯೂಸ್ಫುಲ್ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್.